ಸಂತ ಫಿಲೋಮಿನಾ ಕಾಲೇಜಿನಲ್ಲಿ ಎಂಬಿಎ ಮತ್ತು ಎಂಸಿಎ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಸಂತ ಫಿಲೋಮಿನಾ ಕಾಲೇಜು ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಮುಂಚೂಣಿಯಲ್ಲಿದ್ದು, ಈ ಶೈಕ್ಷಣಿಕ ಸಾಲಿನಲ್ಲಿ ಎಂಬಿಎ ಮತ್ತು ಎಂಸಿಎ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಲಾಗಿದೆ. ಎಂಬಿಎ ಮತ್ತು ಎಂಸಿಎ ಕಾರ್ಯಕ್ರಮಗಳ ಪ್ರಾರಂಭೋತ್ಸವ ಕಾರ್ಯಕ್ರಮವು ಕಾಲೇಜಿನ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮೈಸೂರು ಧರ್ಮ ಪ್ರಾಂತ್ಯದ ಆಡಳಿತಾಧಿಕಾರಿ ಡಾಕ್ಟರ್ ಬರ್ನಾರ್ಡ್ ಮೊರಾಸ್ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿ ಪ್ರೊಫೆಸರ್ ಎನ್ ಕೆ ಲೋಕನಾಥ್ ಮತ್ತು ನವದೆಹಲಿಯ ಯುಜಿಸಿ ಶೈಕ್ಷಣಿಕ ಅಧಿಕಾರಿ ಡಾಕ್ಟರ್ ಲತಾ ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
Support and encouragement in our new endeavor. The very, with the very presence of you today brings
ಎಲ್ಲ ಪತ್ರಿಕೋದ್ಯಮ ಮಿತ್ರರಿಗೆ ಸ್ವಾಗತ, ಸುಸ್ವಾಗತ. ಇಂದು ನಮ್ಮ ಸಂತ ಫಿಲೋಮಿನಾ ಕಾಲೇಜ್ ಅಟಾನಮಸ್ ಈ ಕಾಲೇಜಿಗೆ ಒಂದು ಒಳ್ಳೆಯ ಸುದಿನ, ಶುಭ ದಿನ. ಯಾಕೆಂದರೆ ಇವತ್ತು ನಮ್ಮ ಕಾಲೇಜಲ್ಲಿ ಒಂದು prestigious A I C T E approved programs M B A and M C A launch ಆಗ್ ಲಾಂಚ್ ಆಗ್ತಾಯಿದೆ. ಇದು ಲಾಂಚ್ ಆಗಬೇಕು ಅಂತಂದರೆ ಈ ಕಾಲೇಜಿನ legacy of seventy seven years dedication, commitment, ಅದ್ರ ಜೊತೆಗೆ ನಮ್ಮ ಕಾಲೇಜ್ ಮ್ಯಾನೇಜ್ಮೆಂಟ್ ತಗೊಂಡಿರುವ ನಿರ್ಧಾರಗಳು ಈ ಮುಖ್ಯ ಕಾರಣ ಆಗುತ್ತೆ. ಈ ಪ್ರಯತ್ನದಲ್ಲಿ ನಾವು A I C T E documentation ಆಗಬೇಕು ಅನ್ನೋದಕ್ಕೆ ತುಂಬ ತುಂಬ ಪ್ರೋಸೆಸ್ ಇತ್ತು. Annual handbook two thousand twenty three ಈ ಇದರಲ್ಲಿ ನಾವು ಫಸ್ಟ್ ಟೈಮ್ ಪೋರ್ಟಲಲ್ಲಿ A I C T E apply ಮಾಡಿದಾಗ ನಮಗೆ ಸಾಕಷ್ಟು ಡಾಕ್ಯುಮೆಂಟೇಷನ್ಸ್ ಬೇಕಾದವು. ಅದೆಲ್ಲ ಡಾಕ್ಯುಮೆಂಟೇಷನ್ನು ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ, ನಮ್ಮ ಸೆಕ್ರೆಟ್ರಿ ಕಡೆಯಿಂದ, ನಮ್ಮ ಇನ್ಸ್ಟಿಟ್ಯೂಷನಲ್ ಹೆಡ್ ಆಗಿರುವಂಥ ಫಾದರ್ ರೆವರೆಂಡ್ ಫಾದರ್ ಬರ್ನಾಡ್ ಪ್ರಕಾಶ್ ಬಾರ್ನಿಸ್ ಅವ್ರ ಕಡೆಯಿಂದ ಎಲ್ಲ from taluka office to district ಆಫೀಸಿಂದ ಹಿಡಿದು ಯೂನಿವರ್ಸಿಟಿ ಆಫ್ ಮೈಸೂರು, ಕರ್ನಾಟಕ ಸರ್ಕಾರ ಎಲ್ಲ ಕಡೆಯಿಂದನೂ ನಮಗೆ ಸರ್ಟಿಫಿಕೇಟ್ಸ್ಗಳು, ಡಾಕ್ಯುಮೆಂಟೇಟೆಡ್ ಸರ್ಕ್ಯೂ ಸರ್ಟಿಫಿಕೇಟ್ಸ್ಗಳು ಸಿಕ್ತು. ಅದು ಎಲ್ಲ ಮುಖಾಂತರ ನಾವು ಆನ್ಲೈನ್ ಮುಖಾಂತರ A I C T E ಪೋರ್ಟಲ್ಗೆ apply ಮಾಡಿದ್ವು. ನಮಗೆ ಐದು ಡಿಫ್ರೆಂಟ್ ಲೇಯರ್ ಆಫ್ ರೌಂಡ್ಸ್ ಅಲ್ಲಿ ನಮ್ಮ ಸಕ್ಸ್ ನಮ್ಮ submission of our case successful ಆಯಿತು. ಇದಕ್ಕೆ ಮುಖ್ಯ ಕಾರಣವಾಗಿ ನಾವು ನಮ್ಮ ಸೆಂಟ್ ಫಿಲೋಮಿನಾಸ್ ಕಾಲೇಜ್ ಫ್ಯಾಮಿಲಿ ಎಲ್ಲಿ ವರ್ಕ್ ಮಾಡಿರುವಂಥ ಎಲ್ಲ ನಮ್ಮ ಹಳೆ ಪ್ರಿನ್ಸಿಪಾಲ್ಸ್ಗಳು, ಹಳೆ ಫ್ಯಾಕಲ್ಟಿ ಮೆಂಬರ್ಸು, ಹಳೆ ನಿವೃತ್ತರಾದಂಥ ಎಲ್ಲ ನಮ್ಮ ಶಿಕ್ಷಕ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ ಮಿತ್ರರಿಗೆ ನಾವು ಧನ್ಯವಾದ ಹೇಳ್ತಾ, ಈ ಒಂದು ಶುಭ ಕಾರ್ಯದಲ್ಲಿ ಈ first batch students twenty three twenty four ಏನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಇದಕ್ಕೆ ಒಂದು ಒಳ್ಳೆ ಮೈಲಿಗಲ್ಲು ಹಾಕಿ ನಾವು ಒಂದು ಪ್ರೋಗ್ರಾಮ್ ಔಟ್ಕಮ್, ಕರಿಕ್ಯುಲಮ್ ಔಟ್ಕಮ್ ಎಲ್ಲನೂ ನಾವು ತಂದಿದ್ದೀವಿ. ಎಲ್ಲ.